ಸರ್ ನಮಸ್ಕಾರ ಸಚಿನ್ ಅವರೇ.
ನಮಸ್ತೆ ಅಣ್ಣ.
ನಿಮ್ದು ವೆಹಿಕಲ್ ಕಳೆದೋಗಿದೆ ಅಂತ ಮಾಹಿತಿ ಕೊಟ್ಟಿದ್ರಿ, ನಾವು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಿದ್ವಿ. ತಮ್ ಗಾಡಿ ಸಿಕ್ಕಿದೆ ಅಂತ ಮಾಹಿತಿ ಬಂತು, ಸಿಕ್ಕಿದ್ಯಾ?
ಹಾಂ, ಹೌದು ಅಣ್ಣ, ಸಿಕ್ಕಿದೆ.
ತಾವೇನ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ರಾ?
ಹಾಂ, ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದ ಅಣ್ಣ.
ಹಾ, FIR ಆಗಿತ್ತಾ?
ಹಾಂ, FIR ಎಲ್ಲ ಆಗಿತ್ತು ಅಣ್ಣ.
ನೀವೇನ್ ಮಾಡಿದ್ರಿ ಫಸ್ಟ್ ಗಾಡಿ ಕಳ್ತನ ಆಗಿದೆ ಅಂತ ಗೊತ್ತಾದ ತಕ್ಷಣ ನಿಮ್ಗೆ ನೀವೇನ್ ಮಾಡ್ಬೇಕು ಅಂತ ಅನ್ನಿಸ್ತು?
ಅದೇ ನಮ್ಗೆ ಅಣ್ಣ ಇಲ್ಲಿ FIR ಮಾಡ್ಕೊಂಡು ಕಂಪ್ಲೇಂಟ್ ಕೊಡೋದ ಅಂತ ಇದ್ದು.
ಹಾ.
ಹಾಂ, ಅಷ್ಟೊತ್ತಿಗೆ ಇದು ಯೂನಿಯನ್ ಆಟೋ ಗ್ರೂಪ್ ಇಂದ ಸೀಜರ್ಸ್ಗೆಲ್ಲ ಸೀಸಿಂಗ್ ಬಿಡಿ ಅಂತ ಅಂದಿದ್ರು, ಅದ್ರಿಂದ ಅಣ್ಣ ಸಿಕ್ಕಿದೆ.
ಹಾ. ಹಾ. ಹಾ.
ಹಾಂ ಅಣ್ಣ.
ಈಗ ಯಾವುದೇ ಒಂದು ಚಾಲಕರಿಗೆ ಏನೋ ಸಮಸ್ಯೆ ಆದ್ರೆ ಅದಕ್ಕೆ ಸಂಘಟನೆಗಳು ಕೂಡ ಬೆಂಬಲ ಕೊಡ್ತವೆ.
ಹೌದು ಅಣ್ಣ, ಹೌದು.
ಅದಕ್ಕೆ ನಾವ್ ಹೇಳೋದು, ನಾವೇನು ಎಲ್ಲದನ್ನು ಮಾಡಿದೀವಿ ಅಂತಲ್ಲ.
ಹಾಂ.
ಈಗ ಉದಾಹರಣೆಗೆ ನೋಡಿ, ನಿಮ್ ಗಾಡಿ ಸ್ಟೇಷನ್ ಮುಖಾಂತರವಾಗಿ ಸಿಕ್ಲಿಲ್ಲ ಅಂದ್ರೂ ಒಬ್ರು ಸೀಸರ್ ಮುಖಾಂತರವಾಗಿ ಗಾಡಿ ಸಿಕ್ಕಿದೆ.
ಹಾಂ. ಹೌದು ಅಣ್ಣ, ಹೌದು.
ಗಾಡಿಯಲ್ಲಿ ಸ್ಪೇರ್ ಪಾರ್ಟ್ಸ್ ಏನು ಬಿಚ್ಚಿಲ್ಲ ಅಲ್ಲ?
ಏನು ಬಿಚ್ಚಿಲ್ಲ ಅಣ್ಣ, ಏನು ಬಿಚ್ಚಿಲ್ಲ.
ಒಳ್ಳೇದು ತಮ್ಗೆ. ಯಾಕೆಂದ್ರೆ ಹಲವಾರು ಜನ ಚಾಲಕರುಗಳು ಮತ್ತೆ ಇತ್ತೀಚೆಗೆ ಪೊಲೀಸವ್ರ ಭಯ ಇಲ್ಲದೆ ಇರೋದು, ಹಲವಾರು ಕಳ್ತನಗಳು, ಗಾಡಿ ಕಳ್ತನಗಳು ತುಂಬಾ ಆಗ್ತಾ ಇದೆ.
ಹಾಂ. ಹೌದು ಹೌದು ಅಣ್ಣ.
ಜಾಗೃತೆಯಿಂದ ಇರ್ಬೇಕು.
ಅವತ್ತೇ ಅಣ್ಣ ಅದೇ KR Puram nearest ಎರಡು ಗಾಡಿ ಕಳ್ತನ ಆಗಿದೆ, ನಮ್ದು ಸೇರಿ.
ಹಾ. ಹಾ.
ಹಾ, ಆ ತರ ಆಗಿದೆ ಅಣ್ಣ.
ಇನ್ ಮುಂದಕ್ಕಾದ್ರೂ ಜೀವ ವೆಹಿಕಲ್ ಬಗ್ಗೆ ಜಾಗೃತೆಯಾಗಿ ಗಾಡಿಗಳನ್ನ ಇಟ್ಕೊಳ್ಳಿ. ಯಾಕೆಂದ್ರೆ ಲಕ್ಷ್ಮಿ, ದುಡಿಯೋ ಲಕ್ಷ್ಮಿ ಅದು.
ಹೌದು ಹೌದು ಅಣ್ಣ.
ಸರಿ ಆಯ್ತು ಸಚಿನ್ ಅವ್ರೆ, ಗಾಡಿ ತಗೊಂಡ್ ಬನ್ನಿ.
ಹಾ.
ಅದೇನಿದೆ ವ್ಯವಹಾರ ಮುಗಿಸ್ಕೊಂಡು ಗಾಡಿ ತಗೊಂಡ್ ಬಂದು ಒಂದ್ ಪೂಜೆ ಗೀಜೆ ಮಾಡಿಸ್ಕೊಂಡು ಗಾಡಿನ ತೊಳ್ಕೊಂಡ್ ರೆಡಿ ಮಾಡ್ಕೊಳ್ಳಿ.
ಹಾ.
ಪೂಜೆ ಮಾಡಿ ದುಡಿಮೆ ಮಾಡಿ.
ಹಾ.